ದೇವರೇ, ನನ್ನ ಪರಿಸ್ಥಿತಿಯನ್ನು ಕಂಡು ಕುತ್ತಲ್ಲೇ ನಗುತ್ತಿರುವೆಯಾ? ನಗು ನಗು. ನಾ ಮಾಡಿದ ಕರ್ಮವು ನನ್ನನ್ನು ಬೆಂಬಿಡದೆ ಕಾಡುತ್ತಿರುವಾಗ ಅದನ್ನು ನೀನು ತಾನೇ ಏನು ಮಾಡಲು ಸಾಧ್ಯ? ಅಂತಸ್ತಿನ ಅಹಂಕಾರದಿಂದ ಮನೆಗೆ ಬಂದ ಸೊಸೆಯ ಮಾತನ್ನು ಕೇಳಿ ನಿರ್ದಾಕ್ಷಿಣ್ಯವಾಗಿ ಮಗ ಸೊಸೆಯನ್ನ ಮನೆಯಿಂದ ಹೊರ ಹಾಕಿದ ತಪ್ಪಿಗೆ ಇಂದು ನನ್ನ ಮಗ ನನ್ನನ್ನೇ ಮನೆಯಿಂದ ಹೊರ ಹಾಕಿಬಿಟ್ಟ. ಬೇಸ್ ಮಗನೇ ಬೇಸ್, ಇದ್ದರೆ ಇರಬೇಕು ಪ್ರತಿಯೊಬ್ಬ ತಂದೆಗೂ ನಿನ್ನಂತ ಮಗ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟ ಕಣ್ ತಂದೆಯನ್ನೇ ಕಡೆಗಣಿಸಿ ಹೆಂಡತಿಗೆ ತಕ್ಕ ಗಂಡನೆನಿಸಿಕೊಂಡು ಬಿಟ್ಟೆ. ತೂ ನಿನ್ನ ಜನ್ಮಕ್ಕೆ. ಅಂತಸ್ತಿನ ಅಹಂಕಾರದಿಂದ ಮಗ ಸೊಸೆಯ ನಿಕಾಲವೂ ಇಲ್ಲದೆ ಮನೆಯಿಂದ ಹೊರ ಹಾಕಿಬಿಟ್ಟೆ. ಏ ರುದ್ರೇಶ, ನಾನು ಸತ್ತಾಗ ನೀನು ಪಿಂಡ ಪ್ರದಾನ ಮಾಡಲೆಂದು ನಿನ್ನನ್ನು ಮುದ್ದು ಮುದ್ದಾಗಿ ಸಾಕಿದೆ. ಆದರೆ ನೀನು ಅದಕ್ಕೆ ಕೊಟ್ಟ ಬಹುಮಾನ ನನ್ನನ್ನ ಮನೆಯಿಂದ ಹೊರ ಹಾಕಿಬಿಟ್ಟೆ. ಜಗದೀಶ, ಎಲ್ಲಿದ್ದೀಯೋ ಗೊತ್ತಿಲ್ಲ. ಈ ನಿನ್ನ ಪಾಪಿ ತಂದೆಯನ್ನ ದೂರದಿಂದಲೇ ಕ್ಷಮಿಸಿ ಬಿಡಪ್ಪ. ಏ ರುದ್ರೇಶ, ನೀನು ನಾನು ಸತ್ತಾಗ ನೀನು ಪಿಂಡ ಪ್ರದಾನ ಮಾಡಲು ನಿನ್ನನ್ನು ಮುದ್ದು ಮುದ್ದಾಗಿ ಸಾಕಿದೆ. ಆದರೆ ಆದರೆ ನನ್ನನ್ನೇ ನೀನು ಕಡೆಗಣಿಸಿ ಬಿಟ್ಟೆ. ಅಯ್ಯೋ ದೇವರೇ, ನನ್ನ ಪರಿಸ್ಥಿತಿಯನ್ನು ಎಂತ ಇಕ್ಕಟ್ಟಿಗೆ ತಂದು ಸಿಲುಕಿ ಬಿಟ್ಟೆಯಪ್ಪ. ನಿಲ್ಲಲು ನೆಲೆಯಿಲ್ಲ, ತಿನ್ನಲು ಅನ್ನ ಇಲ್ಲ. ಅಯ್ಯೋ ಭಗವಂತ, ನಾನು ತಾನೇ ಈಗ ಎಲ್ಲಿ ಹೋಗಲಿ, ಏನು ಮಾಡಲಿ ತಂದೆ, ಏನು ಮಾಡಲಪ್ಪ?
ಎಲ್ಲ ಕಾಯೋ ದ್ಯಾವ್ರೆ ನೀನು ಎಲ್ಲಿ ಕುಂತಿದ್ದಿ? ನಮ್ಮನ್ನೆಲ್ಲ ಭೂಮಿ ಆಗ್ಬಿಟ್ಟು ಏನು ಮಾಡ್ತಿದ್ದಿ? ನೀ ಏನು ಮಾಡ್ತಿದ್ದಿ? ಎಲ್ಲ ಕಾಯೋ ದ್ಯಾವ್ರೇ. ಮನ್ಸರ್ ಮನ್ಸರ್ ಮಾಡಿ ಅವ್ರಿಷ್ಟದಂಗೆ ಆಡಾಡ್ಬಿಟ್ಬಿಟ್ಟೆ.
ಯಾರಪ್ಪ ನೀವು? ಏನಿದು
ಏ ಭಿಕ್ಷುಕ, ನಾನು ಯಾರು ನಿಂಗೇನು ಭಿಕ್ಷೆ ತಾನೇ ಬೇಕು?
ಭಿಕ್ಷೆ? ಈ ರಾಮಲಿಂಗಪ್ಪನಿಗೆ ಭಿಕ್ಷೆ? ಸಾವಿರಾರು ಜನರಿಗೆ ಕೈ ಎತ್ತಿ ದಾನ ಮಾಡಿದ ಈ ರಾಮಲಿಂಗಪ್ಪ ಇವತ್ತು ಬೀದಿ ಬೀದಿ ಅಲೆಯುವ ಭಿಕ್ಷುಕ.
ಯಾರಯ್ಯ ನೀನು? ಒಬ್ನೇ ಹೇಳ್ತೀಯ, ನೆಗ್ತೀಯ, ಮಾತಾಡ್ತೀಯ, ನೀನು ಹುಚ್ಚನೇನು?
ನಿಜ ಸ್ವಾಮಿ, ನಿಜ, ನಾನು ಹುಚ್ಚನೆ. ಮ ಎತ್ತ ಮಗನನ್ನು ನಂಬಿ ಅಧಿಕಾರ ಕೊಟ್ಟ ಆದರ್ಶ ಹುಚ್ಚ ಈ ರಾಮಲಿಂಗಪ್ಪ. ಮನೆಗೆ ಬಂದ ಮುರುಕು ಸೊಸೆಯ ಮಾತನ್ನ ಕೇಳಿ ಎತ್ತ ಮಗನನ್ನೇ ಕಡೆಗಣಿಸಿದ ಈ ಈ ರಾಮಲಿಂಗಪ್ಪ ಹುಚ್ಚ ಸ್ವಾಮಿ, ಹುಚ್ಚ.
ನೀನು ನೋಡ್ತಾ ಇದ್ರೆ ಭಿಕ್ಷುಕನ ಕಾಣ್ತಲ್ಲ, ಯಾರಪ್ಪ ನೀನು?
ಸ್ವಾಮಿ, ನನ್ನ ದುರಂತ ಕಥೆಗಳನ್ನ ಕೇಳಿ ನೀವ್ಯಾಕೆ ಮನ್ಸಿಗೆ ನೋಯ್ಕೋತೀರಾ? ನನ್ನ ಮೇಲೆ ಅಷ್ಟೊಂದು ಕರುಣೆ ಇದ್ದರೆ ದಯಮಾಡಿ ನನಗೊಂದು ಕೆಲಸ ಕೊಡಿ ಸ್ವಾಮಿ.
ಅಲ್ಲಪ್ಪ ಈ
ಆಗಲಾದರೂ ಆಗಲಾದರೂ ಈ ದೇಹವನ್ನ ದಂಡಿಸುತ್ತೇನೆ ಸ್ವಾಮಿ.
ಅಲ್ಲಪ್ಪ ಈ ವಯಸ್ಸಲ್ಲಿ ನೀನು ದುಡ್ದು ಜೀವನ ನಡೆಸ್ತೇನು?
ಸ್ವಾಮಿ, ನನ್ನ ದೇಹಕ್ಕೆ ವಯಸ್ಸಾಗಿದೆ ಹೊರತು ನನ್ನ ಮನಸ್ಸಿಗೆ, ನನ್ನ ಸ್ವಾಭಿಮಾನಕ್ಕೆ ವಯಸ್ಸಾಗಿಲ್ಲ ಸ್ವಾಮಿ. ದಯಮಾಡಿ ನನಗೊಂದು ಕೆಲಸ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಸ್ವಾಮಿ, ಪುಣ್ಯ ಕಟ್ಕೊಳ್ಳಿ.
ನೋಡಪ್ಪ, ನಾನು ಇವ್ರನ್ನ ಪಂಚಾಯತಿ ಅಧ್ಯಕ್ಷ. ಕೆಲಸ ಏನಿದೆ, ಆದ್ರೆ ನಿನಗೆ ಕೆಲಸ ಕೊಡೋಕೆ ನಮ್ಮ ಮನ್ಸು ಯಾಕೋ ಒಪ್ತಾ ಇಲ್ಲ.
ಹಾಗೆ ಹೇಳ್ಬೇಡಿ ಸ್ವಾಮಿ, ನೀವು ಯಾವುದೇ ಕೆಲಸ ಕೊಟ್ಟರು ಪ್ರಾಮಾಣಿಕವಾಗಿ ಮಾಡ್ತೀನಿ. ಅದು ಯಾವ್ದು ಕೆಲಸ ಸ್ವಾಮಿ?
ಅದು ಯಾವ ಕೆಲಸ ಅಂದ್ರೆ ಸ್ಮಶಾನ ಕಾಯೋ ಕೆಲಸ.
ಸ್ಮಶಾನವಾಸಿ, ಎಣವನ್ನು ಸುಡುವ, ಎಣವನ್ನು ಕಾಯುವ ಸ್ಮಶಾನವಾಸಿ ರಾಮಲಿಂಗಪ್ಪ.
ಅದಕ್ಕೆ ಕಣಪ್ಪ ಹೇಳಿದ್ದು ಆ ಕೆಲಸ ನೀನು ಆಗಲ್ಲ ಅಂತ.
ಇಲ್ಲ ಇಲ್ಲ ಸ್ವಾಮಿ, ದಯಮಾಡಿ ಹಾಗೆ ಹೇಳ್ಬೇಡಿ, ನನಗೆ ಕೆಲಸ ಮಾಡ್ತೇನೆ, ದಯಮಾಡಿ ನನಗೆ ಕೆಲಸ ಕೊಡಿಸ್ಕೊಡಿ.
ಹಾಗಿದ್ರೆ ನಿನ್ಗೆ ಸಂಬಳ ಇರ್ತದೆ ಅಂದ್ರೆ ಸ್ಮಶಾನಕ್ಕೆ ಬರೋ ಒಂದು ಹೆಣಕ್ಕೆ ಐನೂರು ರೂಪಾಯಿ, ಮತ್ತೆ ನೆಲತರಿಗೆ ಐನೂರು ರೂಪಾಯಿ, ಪಂಚಾಯತಿಗೆ ಒಂದು ಸೇರಕ್ಕಿ, ಮತ್ತೆ ನೂರೊಂದು ರೂಪಾಯಿ ಕಾಣಿಕೆ ನಿನಗೆ. ಈ ಕೆಲಸ ಮಾಡೋಕೆ ನಿನಗೆ ಒಪ್ಪಿಗೆ ಇದೆ ತಾನೆ?
ಆಯ್ತು ಸ್ವಾಮಿ, ನನಗೆ ಒಪ್ಪಿಗೆ ಇದೆ. ನಾನಿವಾಗ ಎಲ್ಲಿಗೆ ಬರ್ಬೇಕು ಸ್ವಾಮಿ?
ಹಾಗಿದ್ರೆ ನೀನು ಪಂಚಾಯತಿ ಹತ್ರ ಬಂದು ಕಾಣು, ಕೆಲವು ಸಾಮಗ್ರಿಗಳಿವೆ ಕೊಡ್ತೀನಿ, ಅಲ್ಲಿಂದ ಕೆಲಸ ಶುರು ಮಾಡುವಂತೆ.
ಆಗ್ಲಿ ಸ್ವಾಮಿ, ನಾನು ಬರುತ್ತೇನೆ, ನಾನು ಬರುತ್ತೇನೆ ಸ್ವಾಮಿ.
ಸರಿ, ಬರ್ಲಾ?
ಆಯ್ತು, ಹೋಗಿದ್ ಬನ್ನಿ, ನಿಮ್ಮಿಂದ ತುಂಬಾ ಉಪಕಾರವಾಯಿತು. ಅಂತೋ ಇಂತೋ ಜೀ ನನ್ನ ಜೀವನದಲ್ಲಿ ಏರುಪೇರುಗಳ ಜಂಜಾಟವೇ ನಡೆದು ಹೋಯಿತು. ಇರಲಿ, ಈ ನನ್ನ ಜೀವನದಲ್ಲಿ ಎಣ ಕಾಯುವ, ಎಣ ಸುಡುವ ಅನ್ನಲ್ಲಿ ವಿಧಿಲಿಖಿತದಲ್ಲಿ ಬರೆದರೆ ಯಾರಿಂದಲೂ ಸಾಧ್ಯವಿಲ್ಲ. ಏ ಭಗವಂತ, ಎಲ್ಲವೂ ನೀನು ಆಡಿಸಿದಂತೆ ಆಗಲಿ, ಎಲ್ಲವೂ ನಿನ್ನಿಂದಲೇ. ನೋಡೇ ಬಿಡುತ್ತೇನೆ. ಈ ನನ್ನ ಕೊನೆಯ ಪುಟದ ಜೀವನದ ಕಾದಂಬರಿ ಹೇಗಿರುತ್ತದೆ ಎಂದು ನೋಡೇ ಬಿಡುತ್ತೇನೆ.
ತೆಂಗಿನ ಮರ ಸಾಕಿದ್ರೆ ಎಳನೀರ್ ಕೊಡ್ತದೆ ಪ್ರೀತಿ.
ತಾಯಿಗೆ ಕಣ್ಣಿಲ್ಲ, ನಮ್ಮ ತಂದೆಗೆ ಹುಷಾರಿಲ್ಲ, ನಾವು ಯಾರು ಇಲ್ಲದ ಪರದೇಶಿಗಳು. ನಾ ನಮ್ಮ ತಂದೆನ ಆಸ್ಪತ್ರೆಗೆ ಸೇರಿಸ್ಬೇಕು. ಯಾರಾದ್ರು ದಯಮಾಡಿ ದಾನ ಮಾಡಿಯಪ್ಪ, ದಾನ ಮಾಡಿ ತಂದೆ.